ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸ್ವಲ್ಪ ಊರ್ಗಡೆ ಹೋಗ್ಬೇಕು ಅಂತೇಳಿ ರೆಡಿಯಾಗಿ ಬೆಳಿಗ್ಗೆನೇ ಊರ ಕಡೆ ಅಲ್ಲಿ ಹೋಗಿದ ತಕ್ಷಣ ನಮ್ಮ ಪಂಚು ಫಸ್ಟ್ ನನಗೆ ಜಡೆ ಹಾಕೊಂಡು.
ಎಲ್ಲಿ ಜಡೆ ತೋರ್ಸೆ.
ಊರಿಗೆ ಹೋಗಿದ್ದು ಸ್ಪೆಷಲ್ ಏನಪ್ಪ ಅಂದರೆ, ನಮ್ಮ ಅಪ್ಪಂಗೆ ಸ್ವಲ್ಪ ಹುಷಾರಿರಲಿಲ್ಲ.
ನನಗೂ ಇಷ್ಟುದ್ದ ಇಲ್ಲ, ಅಷ್ಟುದ್ದ ಪಂಚುಗೆ ಜಡೆ.
ಹಂಗೆ ನೋಡ್ಕೊಂಡು ಹಾಸ್ಪಿಟ್ಲಿಗೆಲ್ಲ ತೋರಿಸ್ಬರೋಣ ಅಂತೇಳಿ ಊರಿಗೆ ಹೋದೆ. ನಮ್ಮಪ್ಪ ಸ್ವಲ್ಪ ಇವತ್ತು ಆರಾಮಿಲ್ಗಿದ್ದೀನಿ, ಪರವಾಗಿಲ್ಲ, ನಾಳೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಸ್ವಲ್ಪ ನಮ್ಮ ಅಪ್ಪನ ಹಂಗೆ ಮಾತಾಡಿಸ್ಕೊಂಡು ಕೂತ್ಕೊಂಡಿದ್ದೆ. ಸ್ವಲ್ಪ ಆರಾಮಾಗಿದ್ದಾರೆ ಅಂತ ನಾಳೆ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರೇ ಬೇಡ ಬೇಡ, ಇವತ್ತೇನು ಬೇಡ, ನಾಳೆ ಇನ್ನೂ ಹಂಗೆ ಇದ್ದರೆ ಹೋಗೋಣ ಜ್ವರ ಅಂತ ಹೇಳಿದ್ರು. ಓಕೆ ಅಂತೇಳಿ ನಮ್ಮಪ್ಪ ಹುಷಾರಿಲ್ವಲ್ಲ, ಅದಕ್ಕೆ ನಮ್ಮ ಅಮ್ಮನೇ ಹೊಲ್ದ ಹತ್ರ ಹೋಗಿ ಸ್ವಲ್ಪ ಕಡಲೆಕಾಯಿ ಅಲಸಂದೆಕಾಳೆಲ್ಲ ತಂದಿದ್ರು. ಅದೆಲ್ಲ ಸ್ವಲ್ಪ ಸಾಂಬಾರು ಮಾಡಿದ್ವಿ. ಮತ್ತು ನಮ್ಮ ಅಮ್ಮಂಗೆ ಸ್ಲಿಪ್ಪರ್ ಕೂಡ ಇರಲಿಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಸ್ಲಿಪ್ಪರ್ ತರೋಣ ಅಂತೇಳಿ ಕೊರಟಗೆರೆಗೆ ಹೋದ್ವಿ. ನೈಟ್ 6:30 ಆಗಿತ್ತು ಹೋಗ್ಬೇಕಾದ್ರೇ. ನಾನು ಹೋದರೆ ಇವ್ರು ಮೂರು ಜನ ನನ್ನ ಬಾಲ ಥರ ಹಿಂದೆನೇ ಬರ್ತಾರೆ. ಮತ್ತು ಅಲ್ಲಿ ಹೋಗಿದ ತಕ್ಷಣ ಅವಳು ನಂಗೆ ಚಳಿ ಚಳಿ ಅಂತ ಹೇಳ್ತಿದ್ಲು. ಅವಳಿಗೆ ಸ್ವೆಟ್ರ್ ಕೊಡ್ಸೋಣ ಅಂತ ಹೇಳಿ ಹೋದ್ವಿ. ಇಲ್ಲಿ ಕೊರಟಗೆರೆಗೆ ಹೋದ್ವಿ.
ಮೂಲ್ಯ ಅವರೇ ತಗೊಬರ್ತಾರ ಅವರಲ್ಲಿ, ನೀವು ಕೂತ್ಕೊಳ್ಳಿ.
ಕೊರಟಗೆರೆ ವಿಜಯ ಟೆಕ್ಸ್ಟೈಲ್ ಅಂತ ಐತೆ. ನಾವು ಯಾವಾಗ ಹೋದರೂ ಅಲ್ಲೇ ತಗೊಳ್ಳೋದು. ಅಲ್ಲೆಲ್ಲ ಬಟ್ಟೆ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಅಲ್ಲಿ ಕೂತ್ಕೊಳ್ಳೋಕೆ ನೋಡಿ ಎಷ್ಟು ಡಿಸ್ಕಸ್ ಮಾಡ್ತಿದ್ದಾರೆ ಇವರು.
ಅವಳು ಎಲ್ಲೇ ಹೇಳ್ತಾಳೆ, ಅಲ್ಲಿ ಕೂತ್ಕೊಳ್ಳಿ. ಇವಳ್ದೆ ಅಂಗಡಿ.
ಇದ್ರ ಮೇಲೆ ಕುತ್ಕೋ ಬಾ. ಊರಿಗೆ ಕೂಡಿಸ್ಬಿಟ್ಟು ನೀನ್ ಅಲ್ಲಿ ಬಾರೆ. ಅಮ್ಮನಿ ಏನ್ ತೂಕ ಇಲ್ಲ, ನೀನ್ ಕುಂಡಿಸ್ಬೋದು. ನೀನೇನ್ ತೂಕ ಇಲ್ಲ, ಜೊತೆಗೆ ಕುಂಡ್ಸಲ್ವಲ್ಲ.
ಮತ್ತು ಅಲ್ಲಿ ಬಟ್ಟೆ ಎಲ್ಲ ತಗೊಂಡು ಇಲ್ಲಿ ಸ್ವಲ್ಪ ಇನ್ನೊಂದು ಕಡೆ ಸ್ಲಿಪ್ಪರ್ ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಇನ್ನು ನಾನು ಯಾವಾಗಲೂ ಇಲ್ಲಿ ಕೊರಟಗೆರೆಯಲ್ಲಿ ತೊಗೊತಿರ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಬಟ್ಟೆ ಮತ್ತು ಚಪ್ಪಲಿಗಳೆಲ್ಲ. ಅಲ್ಲಿಂದ ಡೈರೆಕ್ಟ್ ಬಂದ್ವಿ ನಾವು.
ಇವಾಗ ನಿಮ್ಗೆಲ್ಲ ಬೇಕು, ಬರ್ರಿ ಇವಾಗ ತಗೊಳಕ್ಕಾಗಲ್ಲ.
ಎಲ್ಲ ಬೇಕು. ಇವಾಗ ಅಂಗಡಿಗೆ ಒಂದು ಪ್ರತಿ ಒಂದು ಬೇಕು ನಮ್ಗೆ.
ನಡಿಯೇ.
ಹೌದಾ ಹೌದಾ ಹೌದಾ? ಹೌದಾ? ಹೌದಾ?
ಚಪ್ಪಲಿ ಅಂಗಡಿಲಂತೂ ಚಪ್ಪಲಿ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದ್ವು. ನಮ್ಮ ಅಮ್ಮಂಗೆ ಒಂದು ಎರಡು ಜೊತೆ ತಗೊಂಡು ಹೋಗ್ಬಿಡೋಣ ಅಂತ ಹೇಳಿದ್ರು. ಒಂದು ಜೊತೆನೂ ಕೂಡ ಇರಲಿಲ್ಲ, ಬರೀ ಕಾಲಲ್ಲಿ ಓಡಾಡ್ತೀನಿ ಅಂತ ಹೇಳ್ತಿದ್ರು. ಅದಕ್ಕೆ ನನ್ನ ಜೊತೆ ನಮ್ಮ ಅಕ್ಕ ಮಕ್ಕಳನ್ನು ಸೆಲೆಕ್ಟ್ ಮಾಡ್ತಿದ್ದಾರೆ ನೋಡು, ಅಜ್ಜಿ ಇದಿರಲಿ ಇದಿರಲಿ ಅಂತ. ನಾವು ಚಪ್ಪಲಿ ಎಲ್ಲ ಸೆಲೆಕ್ಟ್ ಮಾಡ್ಕೊಂಡು ಮತ್ತು ಇವ್ರು ಫಸ್ಟೇ ಬರೋದೇ ನನ್ನ ಜೊತೆ ಚೆನ್ನಾಗಿ ತಿನ್ನೋಕ್ಕೆ. ಅಲ್ಲಿ ಬೇಕ್ರಿಗೆ ಕರ್ಕೊಂಡೋದ್ರು. ಅಲ್ಲಿ ಬೇಕ್ರಿ ಹತ್ರ ಕರ್ಕೊಂಡೋಗಿ ಮತ್ತೆ ಎಲ್ಲ ಆಟೋ ಹತ್ಕೊಂಡ್ರೆ ಆ ಆಟೋ ಅಣ್ಣ ಇನ್ನೂ ಸ್ವಲ್ಪ ಎಲ್ಲ ಹೊರಗಡೆ ಹೋಗಿದ್ರು. ಅದಕ್ಕೆ ಅಲ್ಲೇ ಆಟೋ.
ಇನ್ನೊಂದು ಇರ್ತದಲ್ಲ, ಎರಡು ಇರ್ತಾವಲ್ಲ, ಅವು ಮೂವರು ಅನ್ಕೊಂತೀನಿ. ಅದು ಅದಕ್ಕ ಇದಕ್ಕೂ ಬೇಕು, ಅದಕ್ಕೆ ಕಾಯ್ತಿದ್ದೀನಿ.
ಇಕ್ ಪಂಚು, ಹೊಸದ್ ಈಗ್ಲೇ ಇಕ್ಕ ಬಿಡ್ಬೇಕಾ ನೀನು?
ಆಟ ಚಿಕ್ಕದಲ್ವಾ, ಅದಕ್ಕೆ ಗೊತ್ತಾಗಲ್ಲ. ದೊಡ್ಡದಿರ್ಬೇಕಾದ್ರೆ ಸ್ವಲ್ಪ ಲೂಸ್ ಆಯ್ತು. ಸ್ವಲ್ಪ ದೊಡ್ಡದಾದ್ರೆ ಕರೆಕ್ಟಾಗಿ ಆಗುತ್ತೆ ನಿಮ್ಗೆ. ನೀರೇ ಆಟದಾಳು ನೀನು.
ಆಟೋದ ಅಣ್ಣ ನಮ್ಮಣ್ಣ ಎಷ್ಟೊತ್ತಾದರೂ ಬರಲಿಲ್ಲ, ಅದಕ್ಕೆ ಅಲ್ಲೇ ಕೂತ್ಕೊಂಡು ಅವ್ರು ಐಸ್ ಕ್ರೀಮ್ ಬೇಕು ಅಂತ ಕೇಳ್ತಿದ್ರು. ಅಲ್ಲೇ ಪಕ್ಕದಲ್ಲಿ ಬೇಕ್ರಿ ಇತ್ತಲ್ಲ, ಅಲ್ಲೇ ಐಸ್ ಕ್ರೀಮ್ ಕೂಡ ತಗೊಂಡು ತಿಂದ್ವಿ. ಐಸ್ ಕ್ರೀಮ್ ಎಲ್ಲ ತಿನ್ಕೊಂಡು ನಮ್ಮದು ಶಾಪಿಂಗ್ ಎಲ್ಲ ಮುಗ್ದಿತ್ತು. ಮತ್ತು ಆಟೋ ಅಣ್ಣ ಬಂತು, ನಾವು ಮತ್ತೆ ಊರ ಕಡೆ ಹೊರಟ್ವಿ. ಕೊರಟಗೆರೆಯಿಂದ ಊರ ಕಡೆ ಬಂದಿದ ತಕ್ಷಣ ನಮ್ಮ ಪಂಚು ಡೈಲಿ ಅಲ್ಲೇ ಮನೇಲಿ ಇರ್ತಾಳಲ್ಲ, ಅವಳು ನೋಡ್ಬಿಟ್ಟು ಹಸುಗಳೆಲ್ಲ ಹಂಗೆ ಕೂಗ್ತಿದ್ದಾವೆ ಅವಳನ್ನ ನೋಡ್ಬಿಟ್ಟು. ಮತ್ತು ನಾವು ಮನೆಗೆ ಹೋಗಿದ ತಕ್ಷಣ ಅವ್ರು ಹಾಡು ಹೇಳೋದು ನೋಡಿ ಹೆಂಗೆ ಹೇಳ್ತಿದ್ದಾರೆ. ಇವ್ರು ಮೂರು ಜನ ಒಟ್ಟಿಗೆ ಸೇರಿದ್ರೆ ಸಾಕು, ಫುಲ್ ಎಂಜಾಯ್ ಮಾಡ್ತಿರ್ತಾರೆ. ಮತ್ತು ನಮ್ಮ ಅಕ್ಕ ಕೂಡ ಬಂದಿತ್ತು ಊರಿಂದ, ಅವಾಗ ಮಾತಾಡ್ಸ್ಕೊಬಿಟ್ಟು ಇವತ್ತು ಊಟ ಮಾಡೋಣ ಅಂತೇಳಿ, ನಾನು ಹಾಸ್ಟ್ಲಲ್ಲಿ ಬರೀ ರೈಸ್ ತಿಂದು ಬೇಜಾರಾಗಿರ್ತದೆ, ಇವತ್ತು ಮುದ್ದೆ ಮತ್ತು ಅದು ಕೈಗೊಜ್ಜೆಲ್ಲ ಮಾಡಿದರು ನಮ್ಮಮ್ಮ. ಅದನ್ನೆಲ್ಲ ನಾನು ತಿಂತಿದ್ರೆ ಇವರು ಒಟ್ಟಿಗೆ ಬಂದು ಕೂತ್ಕೊತಾರೆ. ನಾವು ಒಟ್ಟಿಗೆ ಊಟ ಎಲ್ಲ ಮುಗಿಸ್ಬಿಟ್ಟು ನಾನು ಪಾನಿಪುರಿ ಮಾಡಿಕೊಡು ಅಂತ ಎಲ್ಲ ಕೇಳ್ತಿದ್ರು ನಮ್ಮ ಅಕ್ಕ ಮಕ್ಕಳು. ಹೆಂಗೂ ಫ್ರೀ ಇದ್ವಲ್ಲ ನೈಟು ಅಂತ ಹೇಳ್ಬಿಟ್ಟು ಪಾನಿಪುರಿ ಮಾಡಿದ್ವಿ. ಪಾನಿಪುರಿ ಎಲ್ಲ ರೆಡಿ ಮಾಡ್ಕೊಂಡು ಅದೆಲ್ಲ ಟೇಸ್ಟ್ ಹೆಂಗಿದೆ ಅಂತ ಒಂದು ಅದು ಕಥೆನೇ ಹೇಳ್ಬಿಡ್ತಾರೆ ನೋಡಿ. ಅವರೆಲ್ಲ ಈಗ ಪಾನಿಪುರಿನ ಎಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾರೆ ಅಂತ ಫುಲ್ ವೀಡಿಯೋದಲ್ಲಿ ತೋರಿಸಿದ್ದೀನಿ.
ಕಿತ್ಕೊ ಬಂದಿದ್ದು ನೋಡಿ.
ಎಲ್ಲಿ ಕಿತ್ಕ ಬಂದಿದ್ದು?
ಅಲ್ಲಿ ದೂರ. ನೋಡಿ, ತೋಟಕ್ಕೆ ತಿಂತೈತೆ.
ದೂರ ಎಲ್ಲೋಗಿದ್ಯಾ?
ಅಲ್ಲಿ ದೂರ.
ಸುಳ್ಳು ಹೇಳಬಾರದು.
ನಾನು ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇರೋದು. ಪಂಚು ಬಂದೋಡೆ.
ಹೌದಾ?
ಪಂಚು ಬಂದೋಡೆ. ಹಾಯ್ ಫ್ರೆಂಡ್, ಕುದಿನ ಕಿತ್ಕೊ ಬರ್ತಾ ಇದ್ದು ನೋಡಿ.
ಹೌದಾ?
ಪುದೀನ ಕಿತ್ತೈತೆ.
ಏನಕ್ಕೆ?
ಕಿತ್ಕ.
ಕಿತ್ಕಂತಿದ್ದೀನಿ ಜ್ಯೋತಕ್ಕ. ನಡಿಮ್ಮ, ನಡಿ. ಯಾಕೆ ಪಂಚರ್ ಓಡೋತಾರ ಅರ್ಧ? ಏ ಬರೇ ಬರೇ ಎತ್ಲ.
ಆ ಕಡೆ ಕಡೆ ಬಾ ಬನ್ನಿ.
ಗೆ ಮೊಕ ಯಾಕೆ ಮುಚ್ಕೊಂಡಿದ್ದಿ?
ಏ ಜ್ಯೋತಿಗೆ ಅಡ್ಕೆ ಅಂತ ಕೊಡಿ ಆಗ್ತದೆ.
ಮುದ್ದು ಚಿನ್ನಮ್ಮ, ಮಂಕೊಂಡಿದ್ದಿಲ್ಲನಮ್ಮ? ತಲೆ ದಿಂಬು ನೋಡಪ್ಪ ಎಷ್ಟು ಚಿಕ್ಕಗೈತೆ ಜಾಣ ಮಂಗರಿಗೆ.
ಎಲ್ಲ ಪರ್ಸ್ ಪರ್ಸ್ ಸಿಗ್ತಾಳೆ ಅಮ್ಮ.
ಮಗಳಪ್ಪ ಕೈಯೆಲ್ಲ ಆಡಿಸ್ತೈತೆ. ಎದ್ದಳೆ ಮನೆ ತೊಲ್ಮುಟ್ಟೆ ನೋಡಮ್ಮ, ಎಷ್ಟು ಚಿಕ್ಕ ತೊಲ್ಮುಟ್ಟೆ.
ಸುಜಕ್ಕ ಅಲ್ಲ, ಒಂದ್ಸಲ ಫೋಟೋ ಕಳ್ಸು, ಫೋಟೋ ಮಾಡ್ಕೊಬರ್ತೀನಿ.
ನಾವು ಮಾಡೋ ಗಲಾಟೆ ನೋಡಿ ನಮ್ಮ ಶ್ರಾವ್ಯ ಮುದ್ದಮ್ಮ ಎದ್ದೇ ಬಿಟ್ಲು. ಮತ್ತು ಆ ಮುದ್ದು ಕಂಡ್ರೆ ನಮಗೆಲ್ಲರಿಗೂ ತುಂಬ ಇಷ್ಟ, ನಮ್ಮ ಅಕ್ಕ ಮಕ್ಳಿಗಂತೂ ಫೇವ್ರೇಟು. ಮತ್ತು ನೋಡಿ ಪಾನಿಪುರಿಗೆಲ್ಲ ರೆಡಿ ಮಾಡ್ಕೊಂಡು ರೆಡಿ ಮಾಡಿದೆ.
ಅಲ್ಲ, ಯಾರು ನೀರಿದ್ದಂಗೆ ಇರ್ತತೆ ಎಲ್ಲ ಗೊತ್ತಿಲ್ಲ ಇದ್ದ. ಇನ್ನ ನಾವ್ ಯಾವತ್ತೂ ಟ್ರೈ ಮಾಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ಟ್ರೈ ಮಾಡ್ತೀವಿ. ಅದೇ ಈ ನಾಲ್ಕರಲ್ಲಿ ಯಾರು ನೀರಲ್ಲಿ ಇದೆಯೋ ನಂಗಂತೂ ಗೊತ್ತಿಲ್ಲ. ಅಯ್ಯೋ, ನಂಗೆ ಇನ್ನೂ ಆಗ್ತಿಲ್ಲ, ಸ್ವಲ್ಪ ತೋರಿಸಿ. ನಂಗೆ ಮೋಸ್ಟ್ಲಿ ಇದೆ ಅನ್ಸುತ್ತೆ. ಬಿಟ್ರಲ್ಲ. ಈಗ ಇದೇ ಮೊದಲು, ಇದೇ ಸೆಕೆಂಡ್, ಇದೇ
ತಿನ್ನಕ್ ರೆಡಿಯಾಗಿ ಕೂತ್ಬಿಟ್ಟಿದ್ದೀರಲ್ವಾ?
ಇಲ್ಲ, ಇನ್ನೂ ರೆಡಿ ಆಗಿಲ್ಲ. ಬೇಗ ಕೊಡಿ, ಒಂದು ಕೆಲಸ ಇದೆ, ಹೋಗ್ಬೇಕು. ಅಯ್ಯೋ, ಕೆಲಸ ಇದೆ, ಕೊಡಿ ಅಣ್ಣ, ನಾನ್ ಕಾಯ್ತಾ ಇದ್ದು. ಕೆಲಸ ಇದೆ ಬಿಡಿ ಆಂಟಿ, ಹೋಗಿ. ಕೆಲಸ.
ಫಸ್ಟ್ ನಿಂಗೆ ಸ್ವಲ್ಪ ಹಾಕಿದೀನಿ ಪಾನಿ, ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ಹಾಕ್ತೀನಿ.
ಸ್ವಲ್ಪ ಹಾಕು, ಈ ಟೈಮ್ ಇದ್ಬಿಟ್ಟಿದ್ಯಾ?
ಪಾನಿ ಜಾಸ್ತಿ ಇರ್ಬೇಕಾ ನಿಂಗೆ?
ಅಣ್ಣ, ನಂಗೆ ಅಕ್ಕ, ನಂಗೆ ಕೊಡು.
ಕೊಡ್ತೀನಿ ರೀ ಮೇಡಮ್. ಹಾ, ಸಾಕು ತಿನ್ನು, ಜಾಸ್ತಿ ಪಾನಿ ಇದ್ರೆ ಚೆನ್ನಾಗಿರಲ್ಲ. ಫಸ್ಟ್ ಟೇಸ್ಟ್ ನೋಡು, ಚೆನ್ನಾಯ್ತಾ?
ನಂಗೆ ನಂಗೆ. ದುಡ್ಡು.
ಒಂದು ಪ್ಲೇಟ್ಗೆ 100 ರುಪೀಸ್.
ಅಷ್ಟೊಂದು ದುಡ್ಡಾ?
ಎಸ್, ತಗೊಳ್ಳಿ.
ಕಮ್ಮಿ ಮಾಡ್ಕೊಳ್ಳಿ.
ಮಾಡ್ಕೋತೀವಿ.
ಒಂದ್ 20 30 ಮಾಡ್ಕೊಳ್ರಿ. ಸರಿ.
ತಿನ್ನಿ, ಟೇಸ್ಟ್ ಮಾಡಿ ಹೆಂಗೈತೆ ನೋಡುವ. ಇವಳಿಗೆ ತಿನ್ನಕ್ಕೆ ಬರಲ್ಲ.
ಲಾಸ್ಟ್.
ಹೆಂಗೈತೆ? ಚೆನ್ನಾಗಿಲ್ವಾ ಮುಲ್ಲಿ? ಹಿಂಗಂದ್ಬಿಟ್ಟು ಹಿಂಗಂತಾಳೆ.
ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ.
ಎಷ್ಟು ಒಂದು ಪ್ಲೇಟ್ಗ?
60 ರೂಪಾಯಿ ಕೊಡ್ತೀನಿ.
ದುಡ್ಡು ತಂದಿದ್ದೀರಾ?
ಹಾ, ತಂದಿದ್ದೀವಿ, ಬ್ಯಾಗಲ್ಲಿದೆ. ನಮ್ಮ ಫೋನ್ ಪೇ ಮಾಡ್ತೀವಿ.
ಹೌದಾ? ಯಾವ್ದು ನಿಮ್ದು ಇದೇನಾ ಫೋನು?
ಫೋನ್ ಪೇ ಮಾಡ್ತೀವಿ.
ಜಾಮಿಟ್ರ ಫೋನ್ ಪೇ. ಇಡಿ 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 ಇಡಿ, ಇದೊಂದು ಸ್ವಲ್ಪ ಪಾನಿ ಹಾಕ್ತಿದ್ದೆ. ಪಾನಿನೇ ಹಾಕಿಲ್ಲ, ಅಲ್ಲೇ ತುರುಕ್ತಾಳೆ.
ನಂಗೆ ನಂಗೊಂದು ಪ್ಲೇಟ್.
ಚೆನ್ನಾಯ್ತಾ?
ನಂಗೊಂದು ಪ್ಲೇಟ್ ಕೊಡಿ.
ಹ್ಮ್.
ಇವಾಗ ಈ ಪಾನಿ ಹಾಕು, ಈ ಪಾನಿ. ಆಮೇಲೆ ಇದು, ಆಮೇಲೆ ಅದು. ಈ ಪಾನಿ ಈಗ.
ಓಕೆ.
ಸಕ್ಕತ್ತಾಗಿದ್ದು, ಇದಕ್ಕಿಂತ ಇದೇ ಚೆನ್ನಾಗಿರೋದು. ಟೇಸ್ಟ್ ಮಾಡೋದು. ನಂಗೆ ಇದು ಇಷ್ಟ ಆಯ್ತು. ನಿಂಗೆ? ನಂಗಿದು.
ಹಾ.
ನಾಲ್ಕರಲ್ಲಿ ನಂಗೆ ಇದೇ ಇಷ್ಟ ಆಗಿತ್ತು. ನಂಗೆ ಇದರಲ್ಲಿ ಇದು.
ಇಲ್ಲ, ಅದನ್ನ ಕೊಟ್ಟೇ ಇಲ್ಲ, ಈ ಸುಮ್ಮನೆ ಹೇಳ್ತಾಳೆ. ಸ್ವೀಟ್ ಐತಾ ಅದು?
ಹ್ಞೂ, ಇದು ಸ್ವೀಟ್ ಐತೆ. ನಂಗೆ ಇಷ್ಟ ಆಗ ಇದು ಇಷ್ಟ ಆಯ್ತು. ಇದು ನಂಗಿದು. ನಂಗಿದು. ಸಖತ್ತಾಗೈತೆ ಇದು. ಪುಣ್ಯ ಕುಡಿಬೇಡ. ಬಟ್ಟೆಗಳು ಕುಡಿಯೋಕ್ಕೇನು ನಿಂಗೆ ಯಾರು?
ನಾವು ಹಂಗೆ ಮಾಡ್ತೀವಿ ಕಣೆ, ಕುಟ್ಬಿಡು. ನಾವು ಹಂಗೆ ಮಾಡೋದು ಕಣೆ. ಮುಡಿ ಕೊಡೆ ಇಲ್ಲಿಗ. ನಂಗೆ ಇದು ಇಷ್ಟ ಆಯ್ತು ಕಣೆ. ಸಕ್ಕರೆ ಇದ್ದಂಗೆ ಐತೆ ಅದು. ಮಾಡ್ರಿ ಹಂಗೆ. ಸ್ವಲ್ಪ ಬೇಗ ಹಾಕು.